ಎಸ್, ಇದು SB times news channel ವತಿಯಿಂದ ಬ್ರೇಕಿಂಗ್ ನ್ಯೂಸ್. ಸಬರ್ಬನ್ ಪೊಲೀಸರ ಕಾರ್ಯಾಚರಣೆ, ಅಂತರರಾಜ್ಯ ಕುಖ್ಯಾತ ಬೈಕ್ ಕಳ್ಳರ ಬಂಧನ, 12,60,000 ರೂಪಾಯಿ ಮೌಲ್ಯದ ವಿವಿಧ ಕಂಪನಿಯ 14 ಬೈಕ್ಗಳು ವಶಕ್ಕೆ. ಕಲಬುರಗಿ ನಗರದ ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಬೈಕ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಅಂತರರಾಜ್ಯ ಕುಖ್ಯಾತ ಕಳ್ಳರನ್ನ ಬಂಧಿಸಲಾಗಿದ್ದು, ಬಂಧಿತರಿಂದ 12,60,000 ರೂಪಾಯಿ ಮೌಲ್ಯದ ವಿವಿಧ ಕಂಪನಿಯ 14 ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಕುರಿತು ನಗರದ ಪೊಲೀಸ್ ಆಯುಕ್ತ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಅವರು ಮಾತನಾಡಿದ್ದಾರೆ. ಚಾಲಕನಾದ ರೋಹಿತ್ ಪ್ರಕಾಶ್ ರಾವ್ ಕೋಲಾರ್ಕರ್ ಅವರು ಅಕ್ಟೋಬರ್ 20ರಂದು ಬೆಳಗ್ಗೆ ಮನೆಯ ಮುಂದೆ ಬೈಕ್ ನಿಲ್ಲಿಸಿ ಹೋಗಿದ್ದು, ಸಂಜೆ ಬೈಕ್ ಕಾಣದಾಗಿದ್ದಕ್ಕೆ ಬೈಕ್ ಕಳ್ಳತನದ ಕುರಿತು ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಇನ್ನು ತನಿಖೆ ಆರಂಭಿಸಿಕೊಂಡ ಪೊಲೀಸರು ಕೊನೆಗೂ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಅವರಿಂದ 12,60,000 ರೂಪಾಯಿ ಮೌಲ್ಯದ ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಬಂಧಿತರು ಮೊಹಮ್ಮದ್ ನಾಸೀರ್ ಮೊಹಮ್ಮದ್ ಇಸ್ಮಾಯಿಲ್, 24 ವರ್ಷ, ಹಾಗೂ ಇನ್ನೊಬ್ಬರು ಮೊಹಮ್ಮದ್ ಆರಿಫ್ ಮೊಹಮ್ಮದ್ ಜಾಕೀರ್ ಎಂಬ 19 ವರ್ಷದ ವ್ಯಕ್ತಿಯನ್ನ ಬಂಧಿಸಿದ್ದಾರೆ. ಬಂಧಿತರಿಂದ ಒಟ್ಟು ವಿವಿಧ ಕಡೆ ಕಳ್ಳತನ ಮಾಡಿದ್ದ ಕಲಬುರಗಿ ನಗರದಲ್ಲಿ ಮೂರು ಬೈಕ್ಗಳು, ಕಲಬುರಗಿ ಜಿಲ್ಲೆಯಲ್ಲಿ ಕಳ್ಳತನವಾದ ಎರಡು ಬೈಕ್ಗಳು, ಬೀದರ್ ಜಿಲ್ಲೆಯ ಕಳ್ಳತನವಾದ ಎರಡು ಬೈಕ್ಗಳು, ಸೊಲ್ಲಾಪುರದಲ್ಲಿ ಕಳ್ಳತನವಾದ ಒಂದು ಬೈಕ್, ಸಂಗಾರೆಡ್ಡಿ ಜಿಲ್ಲೆಯಲ್ಲಿ ಕಳ್ಳತನವಾದ ಎರಡು ಬೈಕ್ಗಳು ಹಾಗೂ ಹೈದರಾಬಾದ್ನಲ್ಲಿ ಕಳ್ಳತನವಾದ ನಾಲ್ಕು ಬೈಕ್ಗಳು, ಹೀಗೆ ಒಟ್ಟು 12,60,000 ರೂಪಾಯಿ ಮೌಲ್ಯದ ವಿವಿಧ ಕಂಪನಿಯ 14 ಬೈಕ್ಗಳನ್ನು ಪೊಲೀಸರು ಬಂಧಿತರಿಂದ ವಶಪಡಿಸಿಕೊಂಡಿದ್ದಾರೆ. ನಂತರ ಕಳ್ಳತನ ಪ್ರಕರಣದ ಆರೋಪಿತರನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರು ಶ್ಲಾಘಿಸಿದ್ದಾರೆ. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB Times News Channel.
Suburban ಉಪವಿಭಾಗದ ಮತ್ತು ಸಬ್ಬರ್ಬನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಮತ್ತು ಸಬ್ ಡಿವಿಷನ್ ಎಸಿಪಿ ಮತ್ತು ಅವರ ಟೀಮ್ ಮಾಡಿರೋ ಒಂದು ಒಳ್ಳೆಯ ಪತ್ತೆ ಕಾರ್ಯದ ಬಗ್ಗೆ ತಮಗೆ ಹೇಳಲಿಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಸಬ್ಬರ್ಬನ್ ಇನ್ಸ್ಪೆಕ್ಟರ್ ನಟರಾಜ್ ಲಾಡೆ ಮತ್ತು ಎಸಿಪಿ ಸಬ್ಬರ್ಬನ್ ಬಸವೇಶ್ವರ್ ಹೀರಾ ಮತ್ತು ಕ್ರೈಮ್ ಟೀಮ್ ಎರಡು ಜನ ರೂಢಿಗತ ಅಪರಾಧಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರು ಬೇಸಿಕಲಿ ರೂಢಿಗತ ಬೈಕ್ ಲಿಫ್ಟರ್ಸ್, ಏನು ದ್ವಿಚಕ್ರ ವಾಹನ ಕಳ್ಳತನ ಮಾಡ್ತಾರೆ, ಅಂತಹ ಎರಡು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳಿಬ್ಬರು, ಒಬ್ಬರು ಮೊಹಮ್ಮದ್ ನಾಸೀರ್ ಅಂತ 24 ವರ್ಷ, ಇನ್ನೊಬ್ಬನು ಮೊಹಮ್ಮದ್ ಆರಿಫ್ ಅಂತ 19 ವರ್ಷ. ಇಬ್ಬರು ಇದೇ ಕಲಬುರಗಿ ನಗರದ ರೋಜಾ ಏರಿಯಾದವರಿದ್ದಾರೆ.
ಮತ್ತು ಇವರ ಬಂಧನದಿಂದ ಸುಮಾರು 12.5 ಲಕ್ಷಕ್ಕಿಂತ ಹೆಚ್ಚು ಬೆಲೆ ಬಾಳುವ ವಿವಿಧ 14 ದ್ವಿಚಕ್ರ ವಾಹನಗಳು ಏನು ಕಳ್ಳತನ ಆಗಿದ್ದು ಅವುಗಳನ್ನು ರಿಕವರಿ ಮಾಡಿದ್ದಾರೆ. ಈ 14 ದ್ವಿಚಕ್ರ ವಾಹನಗಳು ಏನು ಕಳ್ಳತನ ಮಾಡಿದರು, 14 ದ್ವಿಚಕ್ರ ವಾಹನಗಳು ಏನು ಕಳ್ಳತನ ಮಾಡಿದರು, ಅವುಗಳ ಒಂದು ನಾವು ಬ್ರೇಕಪ್ಪನ್ನು ನೋಡಿದಾಗ ಇವರ ಒಂದು ಏನು ಜಾಲ ಇದೆ, ಆರಂಭದಲ್ಲಿ ಸ್ಥಳೀಯ ಅಪರಾಧ ಮಾಡ್ತಾಯಿದ್ರು ಕಲಬುರಗಿ ನಗರದಲ್ಲಿ, ನಂತರ ಕಲಬುರಗಿ ಜಿಲ್ಲೆಯಲ್ಲಿ ಮಾಡ್ತಾಯಿದ್ರು, ನಂತರ ಅವರು ಅಂತರ್ಜಿಲ್ಲಾ ಆಯಿತು, ನಂತರ ಈಗ ಅಂತರ್ರಾಜ್ಯ ಅವರ ನೆಟ್ವರ್ಕನ್ನು ಭೇದಿಸುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಇವರು ಏನು ಕಳ್ಳತನ ಮಾಡಿದರು, ಅವು ಕಳ್ಳತನ ಮಾಡಿರುವ ಪ್ರಕರಣಗಳು ಮತ್ತು ವಶಪಡಿಸ್ಕೊಂಡಿರುವ ದ್ವಿಚಕ್ರ ವಾಹನಗಳ ಒಂದು ಅಂಕಿಅಂಶಗಳನ್ನು ನಾವು ವಿಮರ್ಶೆ ಮಾಡಿದಾಗ ಇವರು ಕಲಬುರಗಿ ನಗರದಲ್ಲಿ 3 ಬೈಕ್ ಥೆಫ್ಟ್ ಮಾಡಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ 2 ಬೈಕ್ ಅಫೆನ್ಸ್ ಮಾಡಿದ್ದಾರೆ. ಅದಲ್ಲದೆ ಪಕ್ಕದ ಬೀದರ್ ಜಿಲ್ಲೆಯಲ್ಲಿ 2 ಬೈಕ್ ಥೆಫ್ಟ್ ಮಾಡಿದ್ದಾರೆ. ಮತ್ತು ನಾನು ಹೇಳಿದೆ ಅಂತರ್ರಾಜ್ಯ ಅಂತ, ಮಹಾರಾಷ್ಟ್ರದ ಸೋಲಾಪುರದಲ್ಲಿನೂ ಕೂಡ ಒಂದು ಅಪರಾಧ ಮಾಡಿದ್ದಾರೆ. ಅಲ್ಲಿ ಫೌಜ್ದಾರ್ ಚಾವಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಅಪರಾಧ ಮಾಡಿದ್ದಾರೆ. ಅದಲ್ಲದೆ ತೆಲಂಗಾಣ ರಾಜ್ಯದ 2 ನಗರಗಳಲ್ಲಿ ಒಂದು ಸಂಗಾರೆಡ್ಡಿಯಲ್ಲಿ 2 ಬೈಕ್ ಲಿಫ್ಟ್ ಮಾಡಿದ್ದಾರೆ ಸಂಗಾರೆಡ್ಡಿ ಜಿಲ್ಲೆಯಲ್ಲಿ, ಮತ್ತು ಹೈದರಾಬಾದ್ ನಗರದಲ್ಲಿ 4 ವಿವಿಧ ಪೊಲೀಸ್ ಸ್ಟೇಷನ್ಗಳಲ್ಲಿ 4 ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡಿದ್ದಾರೆ. ಮತ್ತು ಇದರಲ್ಲಿ ನಾವು ಗಮನಿಸಬೇಕಾಗಿದೆ ಏನಂತಂದರೆ, ಏನು ಇವರು ಅಪರಾಧ ಮಾಡ್ತಾಯಿದ್ರು, ಅಪರಾಧ ಮಾಡಿದ ನಂತರ ಇಮಿಡಿಯೇಟ್ ಏನು ವಿತೌಟ್ ನಂಬರ್ ಪ್ಲೇಟ್ ಮತ್ತು ವಿತೌಟ್ ಡಾಕ್ಯುಮೆಂಟ್ಸ್ ಇವುಗಳನ್ನು ತುಂಬ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾಯಿದ್ರು. ಒಂದು ಗ್ರಾಹಕರು ಮತ್ತು ಏನು ಈಗ ಸೆಕೆಂಡ್ ಹ್ಯಾಂಡ್ ಯೂಸ್ಡ್ ವೆಹಿಕಲ್ಸ್ಗಳನ್ನು ಖರೀದಿ ಮಾಡ್ತಾರೆ, ವಿತೌಟ್ ಡಾಕ್ಯುಮೆಂಟ್ಸ್ ಮತ್ತು ವಿತೌಟ್ ನಂಬರ್ ಪ್ಲೇಟ್ ಅವುಗಳನ್ನೆಲ್ಲ ಪರಿಶೀಲನೆ ಮಾಡದೆ ಅವುಗಳನ್ನು ಕಡಿಮೆ ಅವಧಿಗೆ ಕಡಿಮೆ ಬೆಲೆಗೆ ಅವ್ರೇನಾರ ಮಾರಾಟ ಮಾಡ್ತಾಯಿದ್ರೆ ಖಂಡಿತವಾಗಲೂ ಅದರಲ್ಲಿ ಏನಾದರೂ ಸಂಶಯಾಸ್ಪದ ಇದ್ದೇ ಇರುತ್ತೆ ಅಂತ ತಾವು ಎಚ್ಚೆತ್ಕೊಳ್ಬೇಕಾಗುತ್ತೆ. ಈಗ ಇದನ್ನು ಇಲ್ಲೇನು ಕೆಲವರಿಗೆ ಮಾರಾಟ ಮಾಡಿದರು, ಎಲ್ಲರೂ ಈ ವೆಜಿಟೇಬಲ್ ಮಾರ್ಕೆಟ್ ಮಾಡುವಂಥವ್ರು, ರೈತರು, ಅಂಥವರಿಗೆ ಇವರು ಮಾರಾಟ ಮಾಡಿರುವಂಥದ್ದಿದೆ. ಮತ್ತು ಇವರು ಅಫೆನ್ಸ್ ಮಾಡಬೇಕಾದ್ರೆ ಹೆಚ್ಚಿನದಾಗಿ ಇವಾಗ ಒಂದು ಫೇಕ್ ಡೂಪ್ಲಿಕೇಟ್ ಕೀಸ್ ಇದೆ ಅವ್ರ ಹತ್ರ ವಿವಿಧ ದ್ವಿಚಕ್ರ ವಾಹನಗಳದು, ಯಾರು ಹ್ಯಾಂಡಲ್ ಲಾಕ್ ಮಾಡಿರೋಲ್ಲ ಅಥವಾ ಮತ್ತು ಇನ್ನು ಕೆಲವರು ಈ ಹಳೇದಾಗಿರೋ ವಾಹನಗಳು ಎಲ್ಲಿ ಫೇಕ್ ಕೀಗಳನ್ನು ಬಳಸ್ಕೊಂಡು ಮಾಡುವಂಥದ್ದು, ಅಂಥ ಡೂಪ್ಲಿಕೇಟ್ ಕೀ ಬಂಚ್ಗಳನ್ನು ಬಳಸ್ಕೊಂಡು ಅಪರಾಧ ಮಾಡ್ತಾಯಿದ್ರು. ಈಗ ಇವರ ಜೊತೆಗೆ ಇನ್ನೊಬ್ಬ ಆರೋಪಿಯ ಬಗ್ಗೆ ಕೂಡ ನಮಗೆ ಸುಳಿವಿದೆ. ಆದಷ್ಟು ಬೇಗ ಆರೋಪಿಯನ್ನು ಕೂಡ ನಾವು ಬಂಧಿಸಲಿಕ್ಕೆ ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದ್ದೀವಿ. ಮತ್ತು ಏನು ಈ ಒಳ್ಳೆಯ ಪತ್ತೆ ಕಾರ್ಯ ಮಾಡಿದರೆ ಎಂಟೈರ್ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ.
ಬೇಸಿಕಲಿ ಈಗೇನು ಇದರಲ್ಲಿ ಅಪರಾಧಿಗಳು ಈಗ ಎರಡು ಜನ ಇದ್ದಾರೆ. ಅದರಲ್ಲಿ ಒಬ್ಬ ಅಪರಾಧಿಗೆ ಯಾವುದೇ ಅಪರಾಧದ ಹಿನ್ನೆಲೆ ಇಲ್ಲ, ಒಂದನೇ ಆರೋಪಿಗೆ. ಎರಡನೇ ಆರೋಪಿ ಏನಿದ್ದಾನೆ, ಅವನಿಗೆ ಕಳೆದ ವರ್ಷ MB ನಗರ ಸ್ಟೇಷನ್ಗಳಲ್ಲಿ ವಿವಿಧ ಮೂರು ಪ್ರಕರಣಗಳಾಗಿದ್ದು, ಅವನು ಮೇಲೆ ಮುಂಜಾಗ್ರತೆಗಾಗಿ ಅವನಿಗೆ MOB ಪರೇಡಲ್ಲೇ ಕೂಡ ಅಟೆಂಡ್ ಆಗಿದ್ದ. ಮತ್ತು ಅವನ ಒಬ್ಬ ಸ್ನೇಹಿತ ಏನಿದ್ದಾನೆ, ಬೇಸಿಕಲಿ ಈಗ ಹೈದರಾಬಾದ್ ಮತ್ತು ಸೋಲಾಪುರ್, ಈವನ್ ಸಂಗಾರೆಡ್ಡಿ, ಅದು ನೆಟ್ವರ್ಕ್ ಎಕ್ಸ್ಟೆಂಡ್ ಆಗಲಿಕ್ಕೆ ಅವನೊಬ್ಬನು ಪರಿಚಯ ಇರೋನಿದ್ದಾನೆ. ಸೊ ಅವನು ಏನು ತಲೆ ಮರೆಸ್ಕೊಂಡಿದ್ದಾನೆ, ಅವನಿಗೆ ಪತ್ತೆ ಮಾಡಲಿಕ್ಕೆ ಸ್ಥಳೀಯ ಪೊಲೀಸರು ಬಲೆ ಬೀಸಿದ್ದಾರೆ.
ಈಗ ಅಂತರಾಜ್ಯ.
ಸಸ್ಪಿಷಿಯಸ್ ಅನ್ನೋದಕ್ಕಿಂತ ಹೆಚ್ಚಿನದಾಗಿ 100% it is product of crime. ಏನು ಅಪರಾಧದಲ್ಲಿ ಅಥವಾ ಅಪರಾಧಿಗಳಿಂದ ಕಳುವಾಗಿರುವಂಥ ವಾಹನ ಇರಲಿಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ಅಂಥದ್ದು ಯಾರಾದರೂ ಮಾರ್ಲಿಕ್ಕೆ ಬಂದರೂ ಕೂಡ ತಿಳಿಸಿ. ಮತ್ತು ಈ ಕೆಲವು ಕಡೆ ಈ ಗುಜರಿ ಅಂಗಡಿಗಳಲ್ಲಿನೂ ಅವುಗಳನ್ನು ವಿಲೇವಾರಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲಿನೂ ಕೂಡ ನಮ್ಮವರಿಗೆ ವಾಚ್ ಮಾಡಲಿಕ್ಕೆ ನಿರ್ದೇಶನವನ್ನು ನೀಡಿದ್ದೀವಿ.
ಈಗ ಏಜ್ ನೋಡಿದ್ರೆ 20, 19, 24 ವರ್ಷ ಅಂತ ಹೇಳ್ತಾರೆ ಸರ್. ಯಾವ ಕಾರಣಕ್ಕೆ ಇಷ್ಟು ಬೇಗ ಇಷ್ಟೆಲ್ಲ, ಯಾವ ಕಾರಣಕ್ಕೆ ಅಂಗಡಿ ಕಳ್ತನ ಮಾಡೋದು ಮತ್ತು ರೂಢಿಗತ ಅಂತ?
ದುಂದು ವೆಚ್ಚಕ್ಕಾಗಿನೇ ಮಾಡ್ತಾ ಇದ್ದಾರೆ. ಬೇಸಿಕಲಿ ದಿನನಿತ್ಯದ ಏನು ಒಂದು ಖರ್ಚಾಗುತ್ತೆ, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಸರ್, ಏನಾದರೂ ಬೇರೆ ಬೇರೆ ಚಟಗಳು ಆ ಥರ ಏನಾದರೂ ಫ್ಯಾಮಿಲಿ ಪ್ರಾಬ್ಲಮ್
ಆ ರೀತಿ ಸ್ಪೆಸಿಫಿಕ್ ಆಗಿ ಯಾವುದೂ ಇಲ್ಲ. ಹೇಳಿ.
ಬೈಕ್ಗಳು ಖರೀದಿ ಮಾಡಿದವರು ಅಂದ್ರೆ ಈ ಸಿಟಿ ಅಂಡರ್ನಾಗ ಇರೋಂಥವ್ರು ಇದ್ರ?
ನಗರದ ಹೊರವಲಯ ಮತ್ತು ಜಿಲ್ಲೆಯಲ್ಲಿ ಇದ್ದವರು ಇದ್ದಾರೆ.
ಹಂಗಿದ್ರೆ ಇಲ್ಲೆಲ್ಲ ಸರ್ಚಿಂಗ್ ಅದು ಮಾಡ್ತಿರ್ತೀರಿ, ಡಾಕ್ಯುಮೆಂಟ್ ಚೆಕ್ ಮಾಡ್ತಾ ಇರ್ತೀರಿ, ಅದರಲ್ಲೆಲ್ಲ ಸಕ್ಸಸ್ಫುಲ್ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ.
ಹೆಚ್ಚಿನದಾಗಿ ಗ್ರಾಮೀಣ ಭಾಗದಲ್ಲಿ ಬಳಸ್ತಾ ಇದ್ದಾರೆ, ಹೊಲಕ್ಕೆ ಹೋಗ್ಲಿಕ್ಕೆ, ತೋಟಕ್ಕೆ ಹೋಗ್ಲಿಕ್ಕೆ ಅಂತಲ್ಲೆಲ್ಲ ಅವ್ರು.
ಹೆಂಗ್ ಸರ್ ಫೈಂಡ್ ಔಟ್ ಹೆಂಗ್ ಮಾಡೋದು? ಹೆಂಗ್ ಫೈಂಡ್ ಔಟ್ ಮಾಡೋದು?
ಯಾವ್ದ್ರಿ?
ಈ ಬೇರೆ ಬೇರೆ ನಂಬರ್ ಪ್ಲೇಟ್ಗಳು.
ಈಗ ಏನಾಗುತ್ತೆ, ಈಗ ನೀವು ಖರೀದಿ ಮಾಡಬೇಕಾದ್ರೆ ಏನು ಇಂಜಿನ್ ನಂಬರ್ ಇದೆ, ಚಾಸಿಸ್ ನಂಬರ್ ಇದೆ, ನಂಬರ್ ಪ್ಲೇಟ್ ಇದೆ ಮತ್ತು ಅದರ ಡಾಕ್ಯುಮೆಂಟ್ಸ್ಗಳು ಕೇಳ್ಬೋದು, ಇನ್ಸೂರೆನ್ಸ್ ಇದೆ ಎಲ್ಲ ಕೇಳ್ಬೋದು. ಬೇಸಿಕ್ ಪ್ರಿಕಾಷನ್ಸ್ ತೊಗೊಂಡ್ರೆ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. Thank you.